ಪ್ರತಿ ಬಾರಿ ಮಳೆಗಾಲದಲ್ಲೂ uttarakannada ಜಿಲ್ಲೆಯ ನದಿ ತೀರದ ಗ್ರಾಮಗಳ ಜನರು ಪ್ರವಾಹಕ್ಕೆ ಸಿಲುಕಿ ನೆರೆ ಸಂತ್ರಸ್ತರಾಗ್ತಾರೆ. ಜಿಲ್ಲೆಯ ರಾಜಕಾರಣಿಗಳು ಶಾಶ್ವತ ಪರಿಹಾರ ದೊರಕಿಸಿಕೊಡ್ತೀವಿ ಅಂತ ಬೊಬ್ಬೆ ಹೊಡಿತಾರೆ. ಆದರೆ ಶಾಶ್ವತ ಪರಿಹಾರ ದೊರಕಿಸಿಕೊಡುವ ನದಿಗಳ ಜೋಡಣೆ ಬಗ್ಗೆ ಯಾರೂ ಗಮನಹರಿಸುತ್ತಿಲ್ಲ. ಈ ಬಗ್ಗೆ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ. uttarakannada ಜಿಲ್ಲೆ ನೆರೆ ಸಂತ್ರಸ್ತರಿಗೆ ರಾಜಕಾರಣಿಗಳಿಂದ ಸಾಂತ್ವನದ ಪರಿಹಾರ, ಶಾಶ್ವತ ಪರಿಹಾರ ಅದೆಷ್ಟು ವರ್ಷಗಳಿಂದ ಈ ಪೊಳ್ಳು ಭರವಸೆಯ ಪುನರಾವರ್ತನೆ.
ನೀವು ನೀರು ಈಗ ರಿಪೇರಿ ಹತ್ತು ಸಾವಿರ ಕೊಡ್ತಾರೆ, ಬಿಟ್ಟಾಕಿ ಅವ್ರಿಗೆ ಶಾಶ್ವತ ಪರಿಹಾರ ಮಾಡಬೇಕು. ಒಂದು ಇಪ್ಪತ್ತು ಕುಟುಂಬ, ಇಪ್ಪತ್ತೊಂದು ಕುಟುಂಬ ಅದೇ. ಈ ಹದಿನೇಳು ಅಂದ್ರೆ ಹದಿನೇಳು ಅಂದ್ರೆ ಕಡೆ ಇಪ್ಪತ್ತು ಮಾಡು. ಇಪ್ಪತ್ತು ಕುಟುಂಬಕ್ಕೆ ಒಂದು ಎಲ್ಲಾದ್ರು ನಿಮ್ಮ ಜಾಗ ರೆವಿನ್ಯೂ ಜಾಗ ಇದೆ. ಈಗ ಅನೇಕ ಶಾಲೆ ಕಾಲೇಜ್ ಎಲ್ಲ ಕೊಟ್ಟಿದ್ದೀರಿ, ಅಲ್ಲಿ ರೆವಿನ್ಯೂ ಜಾಗ ಇದೆ. ಅಲ್ಲಿ ಒಂದೊಂದು ಗುಂಟಿ ಒಂದೂವರೆ ಗುಂಟೆ ಅಥವಾ ಎರಡು ಗುಂಟೆ ಜಾಗ ಕೊಟ್ಟು ಮನೆ ಕಟ್ಟಬೇಕು, ಮನೆ ಪಂಚಾಯತಿ ಹಾಕ್ಬೇಕಾಗ್ತದೆ.
ನದಿ ದಂಡೆಯಲ್ಲಿ ಇರತಕ್ಕಂಥ ಯಾರು ಮೀನುಗಾರರಿದ್ದಾರೆ, ಬಡವರು ಮನೆ ಕಟ್ಕೊಂಡಿದ್ದಾರೆ, ಅವರಿಗೆ ಮಾದರಿಯ ಆಗೋ ರೀತಿಯಲ್ಲಿ ಒನ್ ಪ್ಲಸ್ ಒನ್ ಮನೆಯನ್ನ ಹೊಸದಾಗಿ ಒಂದು ಪ್ರಾಯೋಗಿಕವಾಗಿ ತೆಗೆದುಕೋಬೇಕು ಅಂತ ತೀರ್ಮಾನ ಮಾಡಿದೆ. ಕುಮಟಾದಲ್ಲಿ ಆ ಒಂದು ಹಳ್ಳಿಯನ್ನು ಗುರುತಿಸಿ ಅಲ್ಲಿ one plus one multily multi storage building ಅನ್ನು ಅಲ್ಲಿಯ ಮೀನುಗಾರರಿಗೆ ಇದನ್ನು ಮಾಡಿಕೊಡ್ಬೇಕಂತ, ಅದಕ್ಕೆ ಬೇಕಾಗಿರತಕ್ಕಂಥ ಸಂಪೂರ್ಣ ವೆಚ್ಚವನ್ನು ಸರ್ಕಾರ ವಹಿಸಿಕೊಳ್ಳುತ್ತೆ.
ಜಾಗ ಇದೆ ಅಂದಲಾದ್ರೆ ಅಲ್ಲಿ ಮನೆ ಕಟ್ಟಲಿಕ್ಕೆ ಏನಾದ್ರು ಬೇಕು ಅಂದ್ರೆ ಮನೆ ಕೊಡ್ತೀನಿ ಅವ್ರಿಗೆ. ಜಾಗ ಇಲ್ಲದವರಿಗೆ ಜಾಗ ಮತ್ತೆ ಮನೆ ಎರಡೂ ಕೊಡೋದು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಇದು ಮತ್ತೆ ಬರುವ ವರ್ಷ ಈ ಪರಿಸ್ಥಿತಿ ಬರೋದಿಲ್ಲ.
ಈಗ ನನಗೆ ಬೇರೆ ಬೇರೆ ಒಂದು ಸಲಹೆ ಕೊಟ್ಟಿದ್ದಾರೆ. ಏನು ಅಂದ್ರೆ ಅಪಾರ್ಟ್ಮೆಂಟ್ ಟೈಪು ಮೂರ್ ಎಕರೆಲ್ಲೇಯ ಒಂದ್ರ ಮೇಲೆ ಒಂದು ಕಟ್ಟುಕ್ ಬರ್ತದೆ ಅಂತ ಹೇಳಿ ಸರ್ಕಾರದಲ್ಲೆಲ್ಲ ಕೇಳಬೇಕು ಹೇಳಿ.
ಒನ್ ಪ್ಲಸ್ ಒನ್ ಮನೆ ಕಟ್ಟಿಸಿಕೊಡ್ತೀವಿ, ಶಾಶ್ವತ ಪರಿಹಾರ ಮಾಡಿಕೊಡಿಸ್ತೀವಿ, ಹತ್ತು ಎಕರೆ ಅರಣ್ಯ ಭೂಮಿಯಲ್ಲಿ ಮನೆ ಕಟ್ಟಿಸಿಕೊಡ್ತೀವಿ, ನಿಮ್ಮ ಜೊತೆಗೆ ನಾನಿದ್ದೀನಿ. ಅಬ್ಬಬ್ಬಾ, ಈ ಘೋಷಣೆಗಳನ್ನ ಕೇಳಿ ಕೇಳಿಯೇ ನಮ್ಮ uttarakannada ಜಿಲ್ಲೆಯ ನೆರೆ ಸಂತ್ರಸ್ತರ ಕಿವಿ ಕಿವುಡಾಗಿ ಹೋಗಿದೆ. ಈ ಕಾದ ಕಬ್ಬಿಣದ ಸೀಸದಂತ ಸುಳ್ಳಿನ ಘೋಷಣೆಗಳು ಇಲ್ಲಿನ ನೆರೆ ಸಂತ್ರಸ್ತರ ಸ್ಮೃತಿ ಪಟಲವನ್ನೇ ಛಿದ್ರಗೊಳಿಸಿದೆ.
ನೀವು ನೀರು ಈಗ ರಿಪೇರಿ ಹತ್ತು ಸಾವಿರ ಕೊಡ್ತಾರೆ, ಬಿಟ್ಟಾಕಿ ಅವ್ರಿಗೆ ಶಾಶ್ವತ ಪರಿಹಾರ ಮಾಡಬೇಕು. ಒಂದು ಇಪ್ಪತ್ತು ಕುಟುಂಬ, ಇಪ್ಪತ್ತೊಂದು ಕುಟುಂಬ ಅದೇ. ಈ ಹದಿನೇಳು ಅಂದ್ರೆ ಹದಿನೇಳು ಅಂದ್ರೆ ಕಡೆ ಇಪ್ಪತ್ತು ಮಾಡು. ಇಪ್ಪತ್ತು ಕುಟುಂಬಕ್ಕೆ ಒಂದು ಎಲ್ಲಾದ್ರು ನಿಮ್ಮ ಜಾಗ ರೆವಿನ್ಯೂ ಜಾಗ ಇದೆ. ಈಗ ಅನೇಕ ಶಾಲೆ ಕಾಲೇಜ್ ಎಲ್ಲ ಕೊಟ್ಟಿದ್ದೀರಿ, ಅಲ್ಲಿ ರೆವಿನ್ಯೂ ಜಾಗ ಇದೆ. ಅಲ್ಲಿ ಒಂದೊಂದು ಗುಂಟಿ ಒಂದೂವರೆ ಗುಂಟೆ ಅಥವಾ ಎರಡು ಗುಂಟೆ ಜಾಗ ಕೊಟ್ಟು ಮನೆ ಕಟ್ಟಬೇಕು, ಮನೆ ಪಂಚಾಯತಿ ಹಾಕ್ಬೇಕಾಗ್ತದೆ.
ನದಿ ದಂಡೆಯಲ್ಲಿ ಇರತಕ್ಕಂಥ ಯಾರು ಮೀನುಗಾರರಿದ್ದಾರೆ, ಬಡವರು ಮನೆ ಕಟ್ಕೊಂಡಿದ್ದಾರೆ, ಅವರಿಗೆ ಮಾದರಿಯ ಆಗೋ ರೀತಿಯಲ್ಲಿ ಒನ್ ಪ್ಲಸ್ ಒನ್ ಮನೆಯನ್ನ ಹೊಸದಾಗಿ ಒಂದು ಪ್ರಾಯೋಗಿಕವಾಗಿ ತೆಗೆದುಕೋಬೇಕು ಅಂತ ತೀರ್ಮಾನ ಮಾಡಿದೆ. ಕುಮಟಾದಲ್ಲಿ ಆ ಒಂದು ಹಳ್ಳಿಯನ್ನು ಗುರುತಿಸಿ ಅಲ್ಲಿ one plus one multily multi storage building ಅನ್ನು ಅಲ್ಲಿಯ ಮೀನುಗಾರರಿಗೆ ಇದನ್ನು ಮಾಡಿಕೊಡ್ಬೇಕಂತ, ಅದಕ್ಕೆ ಬೇಕಾಗಿರತಕ್ಕಂಥ ಸಂಪೂರ್ಣ ವೆಚ್ಚವನ್ನು ಸರ್ಕಾರ ವಹಿಸಿಕೊಳ್ಳುತ್ತೆ.
ಜಾಗ ಇದೆ ಆದ್ರೆ ಅಲ್ಲಿ ಮನೆ ಕಟ್ಟಲಿಕ್ಕೆ ಏನಾದ್ರು ಬೇಕು ಅಂದ್ರೆ ಮನೆ ಕೊಡ್ತೀನಿ. ಜಾಗ ಇಲ್ಲದವರಿಗೆ ಜಾಗ ಮತ್ತೆ ಮನೆ ಎರಡೂ ಕೊಡೋದು ನೋಡಿ ತೀರ್ಮಾನ ಮಾಡಿದ್ದಾರೆ. ಇದು ಮತ್ತೆ ಬರುವ ವರ್ಷ ಈ ಪರಿಸ್ಥಿತಿ ಬರೋದಿಲ್ಲ.
ಈಗ ನನಗೆ ಬೇರೆ ಬೇರೆ ಒಂದು ಸಲಹೆ ಕೊಟ್ಟಿದ್ದಾರೆ. ಏನು ಅಂದ್ರೆ ಅಪಾರ್ಟ್ಮೆಂಟ್ ಟೈಪು ಮೂರ್ ಎಕರೆಲ್ಲೇಯ ಒಂದ್ರ ಮೇಲೆ ಒಂದು ಕಟ್ಟು ಬರ್ತದೆ ಅಂತ ಹೇಳಿ ಸರ್ಕಾರದಲ್ಲೆಲ್ಲ ಕೇಳಬೇಕು ಹೇಳಿ.
ಹೌದು, ಪ್ರತಿ ಮಳೆಗಾಲಕ್ಕೂ uttarakannada ಜಿಲ್ಲೆಯಲ್ಲಿ ಮಳೆ ಹೆಚ್ಚಾಗಿ ನೆರೆ ಬಂದಾಗ ನೆರೆ ಸಂತ್ರಸ್ತರು ಕಾಳಜಿ ಕೇಂದ್ರಗಳಿಗೆ ತೆರಳುತ್ತಾರೆ. ಅಲ್ಲಿಗೆ ರಾಜಕಾರಣಿಗಳು ಕೂಡ ಪ್ರತಿ ವರ್ಷ ಬರ್ತಾರೆ. ಹಿಂದಿನ ಬಾರಿ ಏನಾಯ್ತೋ ಬೇಡ, ಈಗ ನಾನ್ ಹೇಳ್ತಿದ್ದೇನೆ, ನಿಮಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ ಅಂತ ಅಬ್ಬರಿಸಿ ಭಾಷಣ ಬಿಗಿದು ಸಾಂತ್ವನಗಳ ಸುರಿಮಳೆ ಸುರಿಸಿ ಹೋಗ್ತಾರೆ. ನೀರಿಳಿದ ಮೇಲೆ ನೆರೆ ಸಂತ್ರಸ್ತರು ಗಂಟು ಮೂಟೆ ಕಟ್ಟಿಕೊಂಡು ಒದ್ದೆ ಮುದ್ದೆಯಾದ ಮನೆಗಳಿಗೆ ತೆರಳಿ ಬದುಕು ಕಟ್ಟಿಕೊಳ್ತಾರೆ. ಆಮೇಲೆ ಮುಂದಿನ ವರ್ಷ ಪ್ರವಾಹ ಬಂದು ಕಾಳಜಿ ಕೇಂದ್ರಗಳಿಗೆ ಸೇರಿದಾಗ ಮತ್ತದೇ ರಾಜಕಾರಣಿಗಳು ಕೆಂಪು ಗೂಟದ ಕಾರಿನಲ್ಲಿ ಬಂದು ಭರವಸೆಗಳ ಸುರಿಮಳೆಗೈತಾರೆ. ಇದು ನಮ್ಮ uttarakannada ಜಿಲ್ಲೆಯ ದುರ್ದೈವದ ಸಂಗತಿ.
ನೀವು ನೀರು ಈಗ ರಿಪೇರಿ ಹತ್ತು ಸಾವಿರ ಕೊಡ್ತೀರ ಬಿಟ್ಟಾಕಿ, ಅವ್ರಿಗೆ ಶಾಶ್ವತ ಪರಿಹಾರ ಮಾಡಬೇಕು. ಒಂದು ಇಪ್ಪತ್ತು ಕುಟುಂಬ ಇಪ್ಪತ್ತೊಂದು ಕುಟುಂಬ ಅದೇ. ಈ ಹದಿನೇಳು ಅಂದ್ರೆ ಹದಿನೇಳು ಅಂದ್ರೆ ಕಡೆ ಇಪ್ಪತ್ತು ಮಾಡು. ಇಪ್ಪತ್ತು ಕುಟುಂಬಕ್ಕೆ ಒಂದು ಎಲ್ಲಾದ್ರು ನಿಮ್ಮ ಜಾಗ ರೆವಿನ್ಯೂ ಜಾಗ ಇದೆ. ಈಗ ಅನೇಕ ಶಾಲೆ ಕಾಲೇಜ್ ಎಲ್ಲ ಕೊಟ್ಟಿದೆ, ಅಲ್ಲಿ ರೆವಿನ್ಯೂ ಜಾಗ ಇದೆ. ಅಲ್ಲಿ ಒಂದೊಂದು ಗುಂಟಿ ಒಂದೂವರೆ ಗುಂಟೆ ಎರಡು ಗುಂಟೆ ಜಾಗ ಕೊಟ್ಟು ಅವ್ರ ಮನೆ ಕಟ್ಟಬೇಕು. ಮನೆ ಪಂಚಾಯತಿಲಿ ಹಾಕ್ಬೇಕಾಗ್ತದೆ.
ನದಿ ದಂಡೆಯಲ್ಲಿ ಇರತಕ್ಕಂಥ ಯಾರು ಮೀನುಗಾರರಿದ್ದಾರೆ, ಬಡವರು ಮನೆ ಕಟ್ಕೊಂಡಿದ್ದಾರೆ, ಅವರಿಗೆ ಮಾದರಿಯ ಆಗೋ ರೀತಿಯಲ್ಲಿ ಒನ್ ಪ್ಲಸ್ ಒನ್ ಮನೆಯನ್ನ ಹೊಸದಾಗಿ ಒಂದು ಪ್ರಾಯೋಗಿಕವಾಗಿ ತೆಗೆದುಕೋಬೇಕು ಅಂತ ತೀರ್ಮಾನ ಮಾಡಿದೆ. ಕುಮಟಾದಲ್ಲಿ ಆ ಒಂದು ಹಳ್ಳಿಯನ್ನು ಗುರುತಿಸಿ ಅಲ್ಲಿ one plus one multily multi storage building ಅನ್ನು ಅಲ್ಲಿಯ ಮೀನುಗಾರರಿಗೆ ಇದನ್ನು ಮಾಡಿಕೊಡ್ಬೇಕಂತ, ಅದಕ್ಕೆ ಬೇಕಾಗಿರತಕ್ಕಂಥ ಸಂಪೂರ್ಣ ವೆಚ್ಚವನ್ನು ಸರ್ಕಾರ ವಹಿಸಿಕೊಳ್ಳುತ್ತೆ.
ಜಾಗ ಇದೆ ಅಂದಲಾದ್ರೆ ಅಲ್ಲಿ ಮನೆ ಕಟ್ಟಲಿಕ್ಕೆ ಏನಾದ್ರು ಬೇಕು ಅಂದ್ರೆ ಮನೆ ಕೊಡ್ತೀನಿ. ಜಾಗ ಇಲ್ಲದವರಿಗೆ ಜಾಗ ಮತ್ತೆ ಮನೆ ಎರಡೂ ಕೊಡೋದು ನೋಡಿ ತೀರ್ಮಾನ ಮಾಡಿದ್ದಾರೆ. ಇದು ಮತ್ತೆ ಬರುವ ವರ್ಷ ಈ ಪರಿಸ್ಥಿತಿ ಬರೋದಿಲ್ಲ.
ಈಗ ನನಗೆ ಬೇರೆ ಬೇರೆ ಒಂದು ಸಲಹೆ ಕೊಟ್ಟಿದ್ದಾರೆ. ಏನು ಅಂದ್ರೆ ಅಪಾರ್ಟ್ಮೆಂಟ್ ಟೈಪು ಮೂರ್ ಎಕರೆಲ್ಲೇಯ ಒಂದ್ರ ಮೇಲೆ ಒಂದು ಕಟ್ಟು ಬರ್ತದೆ ಅಂತ ಹೇಳಿ ಸರ್ಕಾರದಲ್ಲೆಲ್ಲ ಕೇಳಬೇಕು ಹೇಳಿ.
ಹಿಂದಿನ ವರ್ಷ ಹೇಳಿದ್ದನ್ನ ಮಾಡದೆ ಈಗ್ಯಾಕೆ ಬಂದಿದ್ದೀರಾ ಅಂತ ರಾಜಕಾರಣಿಗಳ ಬೆವರಿಳಿಸುವ ಧೈರ್ಯ ನೆರೆ ಸಂತ್ರಸ್ತರಿಗೂ ಇಲ್ಲ. ಹೇಳಿದ್ದನ್ನು ಮಾಡಿಕೊಡಲು ನಮ್ಮಿಂದಾಗಲ್ಲ ಅನ್ನೋ ಯೋಚನೆಯೂ ನಮ್ಮ ರಾಜಕಾರಣಿಗಳಿಗಿಲ್ಲ. ಹೀಗೆ uttarakannada ಜಿಲ್ಲೆಯಲ್ಲಿ ಒಂದೇ ಸಮಸ್ಯೆಯ ನಾಟಕ ಒಂದೇ ಸೀಸನ್ನಲ್ಲಿ ಬೇರೆ ಬೇರೆ ರೂಪದಲ್ಲಿ ಪ್ರದರ್ಶನ ಕಾಣ್ತಿದೆಯೇ ಹೊರತು ಪರಿಹಾರ ಮಾತ್ರ ನಮ್ಮ uttarakannada ಜಿಲ್ಲೆಯ ಜನಕ್ಕೆ ಮರೀಚಿಕೆಯಾಗಿಯೇ ಉಳಿದಿದೆ.
ಆಗ ಬರಗಾಲ, ಈಗ ನೆರೆ ಹಾವಳಿ, ನದಿಗಳ ಜೋಡಣೆಯೊಂದೇ ಪರಿಹಾರ. ಹೌದು, ಎಲ್ಲ ಸಮಸ್ಯೆಗಳಿಗೂ ಒಂದು ಪರಿಹಾರವಿದೆ ಅನ್ನೋ ಹಾಗೆ ಜಿಲ್ಲೆಯ ಪ್ರವಾಹ ಬಿಕ್ಕಟ್ಟಿಗೆ ನದಿ ಜೋಡಣೆಯೊಂದೇ ಪರಿಹಾರ ಅನ್ನೋದರಲ್ಲಿ ಅನುಮಾನವಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪ್ರಧಾನಿಯಾಗಿದ್ದ ಅಟಲ್ ಬಿಹಾರಿ ವಾಜಪೇಯಿ ಅವರು ನದಿಗಳ ಜೋಡಣೆಯಿಂದ ನೆರೆ ಹಾವಳಿಯನ್ನು ಮತ್ತು ಬರಗಾಲವನ್ನು ತಪ್ಪಿಸಬಹುದು ಅನ್ನೋ ಯೋಜನೆ ರೂಪಿಸಿದ್ರು. ವಾಜಪೇಯಿ ದಿಟ್ಟ ನಿರ್ಧಾರವನ್ನೇನೋ ತೆಗೆದುಕೊಂಡಿದ್ರು. ಆದರೆ ಪರಿಸರ ಪಂಡಿತರು, ಮಠಾಧೀಶರ ಗದ್ದಲದಿಂದಾಗಿ ನೆನೆಗುದಿಗೆ ಬಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ನದಿ ಜೋಡಣೆಯ ಯೋಜನೆ ಪ್ರಸ್ತಾಪಿಸಿದಾಗ ಮತ್ತೆ ವಿರೋಧ ವ್ಯಕ್ತವಾಗಿ ಕೆಂಪು ಪಟ್ಟಿಗೆ ಸೇರಿತು. ಈಗ ಅಂತಹ ಯೋಜನೆ ಜಾರಿಗೆ ತರುವುದಕ್ಕೆ ಬೇಕಾದ ಬಹುಮತವಿಲ್ಲ. ಗ್ಯಾರಂಟಿಗಳ ಕಾಟದಿಂದ ಸರ್ಕಾರದ ಬಳಿ ಹಣವೂ ಇಲ್ಲ. ನದಿಗಳ ಜೋಡಣೆಯಿಂದ uttarakannada ಜಿಲ್ಲೆಗಾಗುವ ಪ್ರಯೋಜನಗಳೇನು? ನದಿಗಳ ಜೋಡಣೆಯನ್ನ ಮಾಡಿ ಹಲವು ರಾಷ್ಟ್ರಗಳು ಯಶಸ್ಸು ಕಂಡಿವೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರ ಸರ್ಕಾರ ಸಿದ್ಧಪಡಿಸಿದ ನ್ಯಾಷನಲ್ ರಿವರ್ ಲಿಂಕಿಂಗ್ ಪ್ರಾಜೆಕ್ಟ್ನಲ್ಲಿ ನಮ್ಮ uttarakannada ಜಿಲ್ಲೆಯೂ ಸೇರಿತ್ತು. ಯಲ್ಲಾಪುರದ ಬೇಡ್ತಿ ನದಿ ಹಾಗೂ ಸಿರಸಿ ಪಟ್ಟಣದ ಹೊಳೆ ನೀರನ್ನು ವರದಾ ನದಿಗೆ ಜೋಡಿಸಿ ಅದನ್ನ ಪಂಪ್ ಮಾಡಿ ತುಂಗಭದ್ರಾ ನದಿಯ ಎಡದಂಡೆ ಕಾಲುವೆ ಪ್ರದೇಶಗಳಿಗೆ ನೀರು ಹರಿಸುವ ಯೋಜನೆ ಇದಾಗಿತ್ತು. ಇದರಿಂದ ಬೇಸಿಗೆಯಲ್ಲಿ ಕೃಷಿಗೆ ನೀರು ದೊರಕಿದ್ರೆ ಮಳೆಗಾಲದಲ್ಲಿ ಪ್ರವಾಹವನ್ನ ತಗ್ಗಿಸಬಹುದಿತ್ತು. ಒಂದು ವೇಳೆ ಆ ಯೋಜನೆ ಜಾರಿಗೆ ಬಂದಿದ್ರೆ ಈಗಿನ ಪರಿಸ್ಥಿತಿಯಂತೂ ಇರುತ್ತಿರಲಿಲ್ಲ ಅನ್ನೋದು ಕಟು ಸತ್ಯ. ಇನ್ನು ಯೋಜನೆಯಿಂದ ಕುಡಿಯಲು, ಕೃಷಿಗೆ, ವಿದ್ಯುತ್ ಉತ್ಪಾದನೆಗೆ ಹಾಗೆ ಪ್ರವಾಸೋದ್ಯಮಕ್ಕೂ ಲಾಭವಾಗುತ್ತಿತ್ತು. ಒಟ್ನಲ್ಲಿ ಜಿಲ್ಲೆಯ ಜನ ಬೇಸಿಗೆಯಲ್ಲಿ ಬರಗಾಲಕ್ಕೆ ಸಿಲುಕಿ, ಮಳೆಗಾಲದಲ್ಲಿ ಪ್ರವಾಹಕ್ಕೆ ಸಿಲುಕಿ ನಲುಗುವ ಸಮಸ್ಯೆ ಹಾಗೇ ಇದೆಯೇ ಹೊರತು ನದಿಗಳ ಜೋಡಣೆಯಿಂದ ಈ ಸಮಸ್ಯೆಗೆ ಪರಿಹಾರ ದೊರಕಿಸಿಕೊಡುವ ಕೆಲಸ ಮಾತ್ರ ಆಗಿಲ್ಲ. ಇನ್ನು ಇಲ್ಲಿನ ರಾಜಕಾರಣಿಗಳು ಕೂಡ ಈ ಬಗ್ಗೆ ಪ್ರಸ್ತಾಪಿಸದೆ ನೆರೆ ಹಾವಳಿ ಬಂದಾಗ ಕಾಳಜಿ ಕೇಂದ್ರಗಳಿಗೆ ಬರುವ ಪರಿಪಾಠವನ್ನು ಮಾತ್ರ ಬೆಳೆಸಿಕೊಂಡಿದ್ದಾರೆ. Veeresh, Nudisiri news, Honnavar.